ಮಾಡ್ತಿದಾರಲ್ಲ, ಅದು ತುಂಬಾ ಚೆನ್ನಾಗಿ ಸೊ ಅದು ಈಸಿ ಆಗುತ್ತೆ ನಿಮಗೆ.
ಆಲ್ದ ಮರ.
ಅಷ್ಟೇ ಅಲ್ಲ, ಮೂರು ಸರ್ಕಲ್ ಅವರು ಇದಾರಲ್ಲ.
32.
ಓಕೆ ಮಾ, ಚೇಂಜು ಇಟ್ಕೊಂಡಿರಿ ನೀವು, ಆಯ್ತಾ? ಸೊ ಇದು ಯಾವ್ದನ್ನು ಇಲ್ಲೇನು ಅಮೌಂಟ್ ಇದೆ ಅದ್ರಲ್ಲಿ ಯಾವ್ದನ್ನು 1 ರೂಪಿ ಯಾರಿಗೂ ಕೊಡೋ ಅವಶ್ಯಕತೆ ಇಲ್ಲ, ಆಯ್ತಾ?
ಅದರಲ್ಲಿ ಒಂದೂವರೆ ಕೊಡಿ ಹಿತ್ತಾಗೆ.
ಕೊಳ್ಳೇಗಾಲದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು CDPO ಏನಿದ್ದಾರೆ ನಂಜಮ್ಮಣಿ ಅಂತಕ್ಕಂಥವ್ರು, ಮತ್ತು ಇನ್ನೂ ಇಬ್ಬರು ಪೂರ್ಣಿಮಾ ಹಾಗೂ ಹೊರಗುತ್ತಿಗೆ ನೌಕರ ಪಣೀಶ್, ಮೂರು ಜನದಿಂದ ಭಾಳ ಒಂದು ಅವ್ಯವಹಾರ ನಡೆದಿದೆ. ಕಳೆದ ಸಾಲಿನಲ್ಲಿ ನವೆಂಬರ್ ತಿಂಗಳಲ್ಲಿ ಕೊಡಬೇಕಾದಂತಹ ಮೊಟ್ಟೆ ಏನಿದೆ ಪೌಷ್ಟಿಕ ಆಹಾರದ ಪಟ್ಟಿಯಲ್ಲಿ, ಇದು ಅಂಗನವಾಡಿ ಮಕ್ಕಳಿಗೆ ಮತ್ತು ಅಲ್ಲಿ ಬಾಣಂತಿಯರಿಗೆ ಕೊಡ್ತಕ್ಕಂಥ ಒಂದು ಪೌಷ್ಟಿಕ ಆಹಾರದ ಪಟ್ಟಿಯಲ್ಲಿರ್ತಕ್ಕಂಥ ಒಂದು ಪದಾರ್ಥ. ಈ ಮೊಟ್ಟೆ ದುಡ್ಡನ್ನು ಯಾವ ಥರ ವ್ಯವಹಾರ ಮಾಡಿದ್ದಾರೆ ಅಂತಂದರೆ, 1 ಮತ್ತು 2 ತಿಂಗಳ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಮೊಟ್ಟೆ ದುಡ್ಡು 14 ಲಕ್ಷ ರೂಪಾಯಿನ ಯಾವುದೇ ಒಂದು ಟೆಂಡರ್ ಕರೆದಿಲ್ಲ ಸರ್ಕಾರದಿಂದ. ಆದ ಕಾರಣ ಟೆಂಡರ್ ಕರೆದಿಲ್ಲ ಅಂತ ಅಲ್ಲಿನ ಅಂಗನವಾಡಿ ಕಾರ್ಯಕರ್ತರಿಗೆ ನೀವು ಮೊಟ್ಟೆ ಖರೀದಿ ಮಾಡಿ ನಾವು ಹಣ ಕೊಡ್ತೀವಿ ಅಂತೇಳಿ ಮೊಟ್ಟೆ ಖರೀದಿ ಮಾಡಿಸಿ, ತದನಂತರ ಒಂದು ಸಭೆಯಲ್ಲಿ ಕೂತ್ಕೊಂಡು ಕಾಮಗೆರೆ ಕ್ರಾಸು ಮತ್ತು ಹಲವಾರು ಅಂಗನವಾಡಿ ಕಾರ್ಯಕರ್ತರೆಲ್ಲರೂ ಸಭೆಗೆ ಕರೆದು ಆ ಸಭೆಯಲ್ಲಿ 6 ರೂಪಾಯಿ ಕೊಡ್ತಕ್ಕಂಥ ಮೊಟ್ಟೆಗೆ 4 ರೂಪಾಯಿ ಕೊಟ್ಟಿದ್ದಾರೆ. 2-2 ರೂಪಾಯಿ ಕಮಿಷನ್ ಕೂಡ ತೊಗೊಂಡಿದ್ದಾರೆ. ಕಮಿಷನ್ ರೂಪದಲ್ಲಿ ತೊಗೊಂಡಿದ್ದಾರೋ ಇಲ್ಲ ಯಾವ ರೂಪದಲ್ಲಿ ತೊಗೊಂಡಿದ್ದಾರೋ ಅದು ಅವ್ರಿಗೆ ಅರ್ಥ ಆಗಬೇಕು. ಮಕ್ಕಳು ತಿಂತಕ್ಕಂಥ ಪೌಷ್ಟಿಕ ಆಹಾರದ ಮೊಟ್ಟೆಯಲ್ಲೂ ಕೂಡ ಇವರು ಈ ಥರ ಹಗರಣ ಮಾಡ್ತಾಯಿದ್ದಾರೆ ಅಂದರೆ ಇನ್ನೂ ಎಷ್ಟು ಹಗರಣ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ಹಾಗಾಗಿ ನಾವು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವಿ ಕೊಟ್ಟಿದ್ದೀವಿ, ದಯಮಾಡಿ ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ. ಅವರ ತನಿಖೆ ಎಲ್ಲ ಮುಗಿದಿದೆ ಅಂತ ಹೇಳಿದ್ದಾರೆ. ತನಿಖೆ ಮುಗಿದಿದ್ರು ಸಹ ಇವರೇ ಆರೋಪಿಗಳು ಅಂತ ಗೊತ್ತಾಗಿದ್ರು ಸಹ ಇನ್ನೂ ಇವ್ರ ಮೇಲೆ ಯಾವುದೂ ಕ್ರಮ ತಗೊಂಡಿಲ್ಲ. ದಯಮಾಡಿ ಆದಷ್ಟು ಬೇಗ ಮೇಲಧಿಕಾರಿಗಳು, ಈ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು. ಆ ಒಂದು ಗುತ್ತಿಗೆ ನೌಕರರನ್ನು ಕೂಡ ನೀವು ಸರ್ಕಾರಿ ನೌಕರರ ರೀತಿಯಲ್ಲೇ ಬೆಳೆಸ್ತಾ ಇದ್ದೀರಿ. ಅವ್ರನ್ನ ಆದಷ್ಟು ಬೇಗ ನೀವು ತನಿಖೆ ಹಂತದಲ್ಲಿ ಏನು ಅವ್ರಿಗೆ ಕ್ರಮ ತಗೋಬೇಕು ತಗೊಂಡು ಒಂದು ಪರಿಹಾರ ಕೊಡಬೇಕು ಮತ್ತು ಸರ್ಕಾರಕ್ಕೆ ಆಗಿರ್ತಕ್ಕಂಥ ನಷ್ಟ ಭರಿಸಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಮಾಡ್ತಿದಾರಲ್ಲ, ಅದು
ದೊಡ್ಡನೆ ಇಲ್ಲ.
ಹಳೆ ಮಟ್ಟಲ್ಲಿ ಫಸ್ಟು 2492.
ಇಗ್ನೇಷಿಯಂ ಮಾಳ ಅವ್ರೇನಾದ್ರು ಇನ್ನೊಂದಕ್ಕೆ ಯಾವ್ದಾರು ಇದ್ದಾರಾ? ಇಲ್ವಾ?
ಇಲ್ಲ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಇನ್ಚಾರ್ಜ್ ಏನಿಲ್ಲ, ಒಂದೇನಾ ಇಂಡಿವಿಜುವಲ್?
2400 ಇಂಗ್ಲೀಷ್ ಅವರೇ.
ಅಷ್ಟೇ ಅಲ್ಲ, ಮೂರು ಸರ್ಕಲ್ ಇದಾರಲ್ಲ. ಓಕೆ ಮಾ, ಚೇಂಜು ಇಟ್ಕೊಂಡಿರಿ ನೀವು,
ಎರಡೂವರೆನೇ ಮಾಡಿ.
ಹಾಂ ಸರ್, ಎರಡೂವರೆ.
ಆಯ್ತಾ? ಯಾವ್ದನ್ನು ಇಲ್ಲೇನು
ಅದರಲ್ಲಿ ಒಂದೂವರೆ ಕೊಡಿ ಸಿಗ್ತದೆ. ಜಾಸ್ತಿ ಬಂದರೂ ವಾಪಸ್ ಕೊಡಿ. ಆಮೇಲೆ ನನ್ನ ಸ್ಯಾಲ್ರಿ ತಗೊಬಿಟ್ಟಲ್ಲ.
ಸರ್, ಎರಡೂವರೆ ಕೊಟ್ಟರೆ 10 ರೂಪಾಯಿ ಇಸ್ಕೊಳ್ಳಿ ಸರ್. 2 ರೂಪಾಯಿ ವಾಪಸ್ ಕೊಡ್ಬೇಕು ಅವರು.
ಹಾಂ, ನೆಕ್ಸ್ಟ್.
ಅವತ್ತು ಲೆಟ್ರ್ ಕೊಟ್ಟಾಗ ಅಲ್ಲಿ ಯಾರಿದ್ರು ಅದನ್ನ CDPOಗೆ ಹೇಳ್ಬಿಟ್ಟು ಹೋಗು. ನಾನು ಬಂದಿರಲಿಲ್ಲ ಅವತ್ತು. ಅವ್ರು ನನ್ನ ಹತ್ರ ಗರಂ ಗರಂ ಅಂತ.
ತಗೊಳ್ಳಿ ಮೇಡಮ್, ಯಾವುದು ಮಾಟಳ್ಳಿ ಬೇಕು, ಮಾಟಳ್ಳಿ ಎತ್ಕೊಳ್ಳಿ CDPO.
ಮಾಡ್ತಿದಾರಲ್ಲ, ಅದು ತುಂಬಾ ಚೆನ್ನಾಗಿ ಸೊ ಅದು ಈಸಿ ಆಗುತ್ತೆ ನಿಮಗೆ.
ಎಷ್ಟಿದೆ?
ಅಷ್ಟೇ ಅಲ್ಲ, ಮೂರು ಸರ್ಕಲ್ ಅವ್ರು ಇದಾರಲ್ಲ. ಓಕೆ ಮಾ, ಚೇಂಜು ಇಟ್ಕೊಂಡಿರಿ ನೀವು, ಆಯ್ತಾ? ಸೊ ಇದು ಯಾವ್ದನ್ನು
ಅದರಲ್ಲಿ ಒಂದೂವರೆ ಕೊಡಿ ಸಿಗ್ತದೆ, ತಗೊಳ್ಳಿ.
ಇಲ್ಲೇನು ಅಮೌಂಟ್ ಇದೆ ಅದ್ರಲ್ಲಿ ಯಾವ್ದನ್ನು 1 ರೂಪಿ ಯಾರಿಗೂ ಕೊಡೋ ಅವಶ್ಯಕತೆ ಇಲ್ಲ, ಆಯ್ತಾ?
ಒಂದೂವರೆ ಕೊಡಿ.
ಆಲದ ಮರ.
ಅದು ಇದಕ್ಕೆ ಅಂತ ತಂದೆ ಅವಕ್ಕೆ.
1176 ಸರ್ ಇಲ್ಲಿಗೆ. ಇನ್ನು 4 ರೂಪಾಯಿ ಚೇಂಜ್ ಇಲ್ವಾ?
ಅದು ಯಾವುದು ಮೇಡಮ್?
ಸರಿ, 1002 ಸರ್.
ಕಾನ್ಗೇರೇನಾ?
ಇಲ್ಲಿ ಮಾತಾಡಿ ಕೊಡಿ ಸರ್ ಫಸ್ಟ್.
ಮಾಟಳ್ಳಿ ಮೇಡಮ್.
ನಾವು ಕೊಟ್ಟಿದ್ದೇ ತಪ್ಪು, ಕೊಟ್ಟಿದ್ದೇ ತಪ್ಪು.
1176.
ಈಗ ಹೋಯ್ತೀನಿ. ಅವತ್ತು ಆಫೀಸಲ್ಲಾಗ ನಾವು ಕೊಟ್ಟು ಕಳಿಸಿರ್ಲಿಲ್ಲ ಮೇಡಮ್ ಅದನ್ನು. ಅನ್ಆಫೀಸಲ್ಲಾಗಿ ನಿಮ್ಮ ಹತ್ರ ಕೊಡಿ ಅಂತ ಸೂಪ್ರವೈಸರೇ ಅದನ್ನು ಪೋಸ್ಟ್ಗೆ ಹಾಕಿದ್ದು. ಅವ್ರು ಯಾರು ಅಂತ ಹೇಳ್ಬಿಟ್ಟು ಹೋಯ್ತೀನಿ ಇವತ್ತು.
ನನಗೆ ಗೊತ್ತಿಲ್ಲಪ್ಪ, ನಾನಂತೂ ಇರ್ಲಿಲ್ಲ ಅವಾಗ.
ಅಲ್ಲ, ನೀವು ಇರಲಿಲ್ಲ ಅವತ್ತು, ಇರಲಿಲ್ಲ ನೀವು.
ತಗೊಳ್ಳಿ, ಯಾರು ಆಲದ ಮರ ಅಲ್ಲ? 1176 ಅಂದರೆ ಎಷ್ಟು? ಇನ್ನು 24.
ಮಾತಾಡ್ತೀನಿ, ಹೋಯ್ತೀನಿ ನಾನು ಅಲ್ಲಿ. ಅದು ನಾನು ಬಂದಿರಲಿಲ್ಲ ಅವತ್ತು.
ತಂದವರವರು ನನಗೊಂಚೂರು ಫೋನ್ ಮಾಡಿದ್ರೆ
ನೆಕ್ಸ್ಟು
ಹಾಂ, ಹೌದು.
ಅದಕ್ಕೆ ತಂದವರು ನನಗೆ ಫೋನ್ ಮಾಡಿಲ್ಲ.
ಬಿದ್ರಳ್ಳಿ ಮೇಡಮ್, ನೋಡ್ಕೊಳ್ಳಿ, ನೀವು ಟಿಕ್ ಮಾಡ್ಕೊಳ್ಳಿ.
ನನಗೆ
1176.
ಸರ್, ಎರಡು ಪೆನ್ ಇಟ್ಟೆ, ಬ್ಲೂ ಪೆನ್ ಇಟ್ಟೆ, ರೆಡ್ ಪೆನ್ ಇಟ್ಟೆ. ಯಾರಪ್ಪ ನಾನು ರೆಡ್ ಪೆನ್ ಎತ್ಕೊಂಡಿರೋದು ಕೊಡ್ರಪ್ಪ.
ಅವ್ರಿಗೊಂದು ಪೆನ್ ಕೊಡಿ.